ಹರೇ ಶ್ರೀನಿವಾಸ. ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀ ಹರಿವಾಯು ಗುರುಗಳ ಪಾದಕಮಲಗಳಲ್ಲಿ ಸ್ಮರಿಸುತ್ತಾ, ಆ ನಿನ್ನೆ ದಿನ ನಾವು ಹರಿಕಥಾಮೃತ ಸಾರದ ಎರಡನೇ ಶ್ಲೋಕ ಮಹಾಲಕ್ಷ್ಮಿ ಶ್ಲೋಕದ ಚಿಂತನೆಯನ್ನ ಮಾಡಿದ್ವಿ. ಇಂದಿನ ದಿನ ಬ್ರಹ್ಮದೇವರ ಸ್ತುತಿಯನ್ನ ಜಗನ್ನಾಥ ದಾಸಾರ್ಯರು ಮಾಡ್ತಾ ಇದ್ದಾರೆ. ಅದರ ಅರ್ಥ ಚಿಂತನೆಯನ್ನ ನೋಡೋಣ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ನಿರುಪಮಾನಂದಾತ್ಮ ಭವ ನಿರ್ಜರ ಸಭಾಸಂ ಸೇವ್ಯರ ಜಗುಣಧರಸಿ ಸತ್ವ ಪ್ರಚುರವಾಣಿ ಮುಖ ಸರೋಜೇನ ಗರುಡ ಶೇಷ ಶಶಾಂಕದಳ ಶೇಖರ ರಚನಕ ಜಗದ್ಗುರುವೆ ಚರಣಗಳಿಗಭಿವಂದಿಸುವೆ ಪಾಲಿಪುದು ಸನ್ಮತಿಯ, ಪಾಲಿಪುದು ಸನ್ಮತಿಯ. ಇಲ್ಲಿ ಬ್ರಹ್ಮದೇವರನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ದಾಸಾರ್ಯರು. ಬ್ರಹ್ಮದೇವರನ್ನ ಹೀಗೆ ಪ್ರಾರ್ಥನೆ ಮಾಡ್ತಾರೆ. ಬ್ರಹ್ಮದೇವರು ನಿರುಪಮರು, ನಿರುಪಮರು ಅವರು ಅಸದೃಶ್ಯರು, ಆನಂದ ಸ್ವರೂಪರು, ಹರಿಯ ಪುತ್ರರು, ದೇವಸಭೆಯಲ್ಲಿ ವಿಶೇಷ ಸೇವಿತರಾಗಿರುವವರು, ರುಜುಗುಣದ ಒಡೆಯರು, ಸತ್ವಗುಣವನ್ನು ವಿಶೇಷವಾಗಿ ಸೇವಿತರಾದವರು. ಇವರು ಸರಸ್ವತಿಯ ಮುಖಕ್ಕೆ ಕಮಲದಂತೆ ಇರುವವರು, ಗರುಡ ಶೇಷ ರುದ್ರರಿಗೆ ಜನಕರಾಗಿರುವವರು, ಜಗತ್ತಿಗೆ ಗುರುಗಳು. ಅದೇ ಬ್ರಹ್ಮದೇವರೇ. ಆದ ಬ್ರಹ್ಮದೇವರನ್ನ ನಿಮ್ಮ ಪಾದಗಳಿಗೆ ನಾನು ಮನಸ್ಸಿಂದ ವಂದನೆಯನ್ನ ಮಾಡ್ತೀನಿ, ನಮಗೆ ಉತ್ತಮವಾದ ಬುದ್ಧಿಯನ್ನ ಕರುಣಶ್ರೀ ಅಂತ ಹೇಳಿ ಇಲ್ಲಿ ದಾಸಾರ್ಯರು ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಇದರ ಭಾವಾರ್ಥವನ್ನ ಈ ಈಗ ನೋಡಿದ್ವಿ ನಾವು. ಅವರು ಅಸದ್ ಅಸದೃಶ್ಯರು, ಆನಂದ ಸ್ವರೂಪರು. ಅವರಿಗೆ ಭೂಲೋಕದಲ್ಲಿ ಯಾವುದೇ ರೀತಿಯ ಒಂದು ಹ್ಮ್ ಒಂದು ಅವತಾರ ಇಲ್ಲ. ಹಾಗಾಗಿ ಅಸದೃಶ್ಯರು, ಆನಂದ ಸ್ವರೂಪರು, ಹರಿಯ ಪುತ್ರರು. ಇಲ್ಲಿ ನಿರೂಪಮರು ಅಂತ ಹೇಳಿ ಯಾಕೆ ಕರೀತಾರೆ ಅಂತಂದ್ರೆ, ನಿರೂಪಮರು ಅಂತಂದ್ರೆ ಅವರು ಜೀವೋತ್ತಮರು, ಹಾಗಾಗಿ ಅವರನ್ನ ನಿರುಪಮರು ಅಂತ ಕರೀತಾರೆ. ಆಮೇಲೆ ಇಲ್ಲಿ ಆತ್ಮಭವ ಅಂತ ಹೇಳಿ ಸೂಚನೆ ಬಂತು. ಆತ್ಮ ಭವ ಅಂತಂತಂದ್ರೆ ಆ ಬ್ರಹ್ಮದೇವ್ ಬ್ರಹ್ಮದೇವರು ಶ್ರೀಹರಿಯಿಂದ ಮಾತ್ರ ಜನಿಸಿದವರು, ಮತ್ತೊಬ್ಬರ ಹೊಟ್ಟೆಯಲ್ಲಿ ಅವತಾರ ಆಗಿಲ್ಲ. ಈಗ ಬೇರೆ ಬೇರೆ ದೇವಾನುದೇವತೆಗಳು ಶ್ರೀಹರಿಯಿಂದನೇ ಮುಖ್ಯ ಪ್ರಾಣ ದೇವರು ಜನಿಸಿದ್ರು ಮುಂದೆ ಅವರು ಆ ಮುಂದೆ ಅವರು ಅಂಜನಿಯ ಗರ್ಭದಲ್ಲಿ ಜನಿಸಿದ್ರು, ಮಧ್ಯಗೇಹ ಭಟ್ಟರ ಆ ಮುಂದೆ ಅವತಾರವನ್ನ ಮಾಡಿದ್ರು, ಮತ್ತೆ ಕುಂತಿ ಪುತ್ರರಾಗಿ ಜನನವನ್ನ ತಾಳಿದ್ರು. ಹಾಗೆ ಬ್ರಹ್ಮದೇವರಿಗೆ ಯಾವುದೇ ರೀತಿಯಾದ ಬೇರೆ ಗರ್ಭವಾಸ ಇಲ್ಲ, ಅವರಿಗೆ ಶ್ರೀಹರಿಯಿಂದ ಮಾತ್ರ ಜನಿತರಾಗಿರುವವರಾಗಿರೋದ್ರಿಂದ ಅವರಿಗೆ ಆತ್ಮಭಾವ ಅಂತ ಕರೀತಾರೆ. ಆಮೇಲೆ ನಿರ್ಜರ ಅಂತಂದ್ರೆ ಬ್ರಹ್ಮದೇವರಿಗೆ ಮುಪ್ಪು ಇಲ್ಲ ಅಂತ ಇಲ್ಲಿ ಅರ್ಥವನ್ನ ಕೊಡುತ್ತೆ. ಇಲ್ಲಿ ನಿರ್ಜರ ಸಂ ಸಭಾ ಸಂಸೇವ್ಯ ಅಂತಂದ್ರೆ, ನಿರ್ಜರ ಅಂತಂತಂದ್ರೆ ಬ್ರಹ್ಮದೇವರು ಸಕಲ ಸಭೆಗಳಲ್ಲೂ ಪೂಜಿತರಾಗಿರುವಂತವ್ರು. ಅವರು ಬ್ರಹ್ಮದೇವರು ಅಂದ್ರೆ ಮುಂದೆ ಭಾರತೀ ದೇವಿ ಸರಸ್ವತಿಯಿಂದ ಸಂಸೇವ್ಯ, ಸಭಾ ಸಂಸೇವ್ಯ ಅಂದ್ರೆ ಭಾರತೀ ದೇವಿಯಿಂದ ಹಿಡ್ಕೊಂಡು ಬರುವಂತಹ ಎಲ್ಲಾ ದೇವಾನುದೇವತೆಗಳು ಕೂಡ ಅವರು ಪೂಜಿತರಾದವರು. ಭಾರತೀ ದೇವಿಯಿಂದ ಹಿಡ್ಕೊಂಡು ಎಲ್ಲಾ ದೇವಾನು ದೇವತೆಗಳಲ್ಲೂ ಪೂಜಿತರಾದವರು ಅಂತ ಹೇಳಿ ಇಲ್ಲಿ ಅರ್ಥವನ್ನು ಕೊಡ್ತಾರೆ. ವಾಣಿ ಮುಖ ಸರೋಜೇನ ಅಂತ ಅಂತಂದ್ರೆ, ವಾಣಿ ಅಂತಂದ್ರೆ ಸರಸ್ವತಿ ದೇವಿ, ಸರಸ್ವತಿ ದೇವಿಯ ಮುಖ ಕಮಲ, ಮುಖಕ್ಕೆ ಕಮಲ ಸೂರ್ಯನಂತೆ ಪ್ರಕಾಶಮಾನವಾದ ಸೂರ್ಯನಂತೆ ಇರುವವರು ನಮ್ಮ ಬ್ರಹ್ಮದೇವರು. ಸತ್ವ ಪ್ರಚೂರ ಅಂತಂತಂತಂದ್ರೆ ಈಗ ರಜೋಗುಣ ಮತ್ತು ತಮೋಗುಣಗಳಿಗಿಂತ ಸತ್ವಗುಣವನ್ನ ಅಧಿಕವಾಗಿ ಪ್ರಾಕೃತ ದೇಹದಲ್ಲಿ ಹೊಂದಿರುವಂತಹವರು ಬ್ರಹ್ಮದೇವರು. ಹಾಗಾಗಿ ಅವರನ್ನ ಸತ್ವ ಪ್ರಚೂರರು ಅಂತ ಹೇಳುನು ಕರೀತೇವೆ. ಅಷ್ಟೇ ಅಲ್ಲ, ಅವರು ಗರುಡ, ಶೇಷ, ರುದ್ರಾದಿಗಳಿಗೆ ಜನಕರಾಗಿರುವಂತಹವರು, ಅಂದ್ರೆ ತಂದೆ. ಹಾಗಾಗಿ ಅಷ್ಟೇ ಅಲ್ಲದೆ ಬ್ರಹ್ಮದೇವರು ಜಗದ್ಗುರುಗಳು, ಒಬ್ರಿಗೆ ಇಬ್ರಿಗೆ ಮಾತ್ರ ಗುರುಗಳಲ್ಲ, ಇಡೀ ಜಗತ್ತಿಗೆ ಗುರುಗಳು. ಹಾಗಾಗಿ ಜಗತ್ತಿಗೆ ಗುರುಗಳಾದ ನೀವು ನಮಗೆ ಒಳ್ಳೆಯ ಉತ್ತಮ ಬುದ್ಧಿಯನ್ನ ಕರುಣಿಸ್ರಿ ಅಂತ ಹೇಳಿ ಇಲ್ಲಿ ದಾಸಾರ್ಯರು ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ನಾವು ಆ ಬ್ರಹ್ಮದೇವರ ಬಗ್ಗೆ ತಿಳ್ಕೋಬೇಕಾದಂತಹದ್ದು ಏನಪ್ಪಾ ಅಂತಂತಂದ್ರೆ, ಬ್ರಹ್ಮದೇವರಿಗೆ ಭೂಲೋಕದಲ್ಲಿ ಜನನ ಇಲ್ಲ, ಬ್ರಹ್ಮದೇವರು ಭೂಲೋಕದಲ್ಲಿ ಮತ್ತೆ ಬೇರೆ ಯಾರ ಗರ್ಭದಲ್ಲಿಯೂ ಹುಟ್ಟಿಲ್ಲ, ಅವರಿಗೆ ಮುಪ್ಪು ಇಲ್ಲದಂಥವರು. ಈಗ ಬೇರೆ ಬೇರೆ ಅವತಾರಗಳಲ್ಲಿ ಹುಟ್ಟು ಮತ್ತು ಸಾವು ಇದೆ, ಆದ್ರೆ ಬ್ರಹ್ಮದೇವರಿಗೆ ಯಾವುದೇ ಹುಟ್ಟು ಇಲ್ಲ, ಯಾವುದೇ ಸಾವು ಇಲ್ಲ. ಹಾಗಾಗಿ ಮುಪ್ಪು ಕೂಡ ಅವರಿಗೆ ಬಂದಿಲ್ಲ. ಅವರು ಭಾರತೀ ದೇವಿಯಿಂದ ಹಿಡ್ಕೊಂಡು ಅವರು ಪೂಜಿತರಾಗಿರುವಂತಹವರು ಬ್ರಹ್ಮದೇವರು. ಅಷ್ಟೇ ಅಲ್ಲದೆ ಸರಸ್ವತಿ ದೇವಿಯ ಮುಖಕ್ಕೆ ಸೂರ್ಯನಂತೆ ಇರುವವರು, ಸರಸ್ವತಿ ದೇವಿಯ ಮುಖಕಮಲಕ್ಕೆ ಸೂರ್ಯನಂತೆ ಪ್ರಕಾಶಮಾನವಾಗಿ ಇರುವವರು. ಅಷ್ಟೇ ಅಲ್ಲದೆ ಗರುಡ, ಶೇಷ, ರುದ್ರಾದಿಗಳಿಗೆ ಜನಕರಾಗಿರುವಂತಹವರು. ಅಂತಹ ಬ್ರಹ್ಮದೇವರನ್ನ ಇವರು ಒಳ್ಳೆಯ ಬುದ್ಧಿಯನ್ನು ಕರುಣಿಸು ತಂದೆ ಅಂತ ಹೇಳಿ ನಮ್ಮ ದಾಸಾರ್ಯರು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ನಾವು ಇಲ್ಲಿವರೆಗೆ ಬ್ರಹ್ಮದೇವರ ಒಂದು ಆ ಸ್ತೋತ್ರದ ಚಿಂತನೆಯನ್ನ ಮಾಡಿದ್ವಿ.
ಈ ಒಂದು ಚಿಂತನೆಯನ್ನ ಅಸ್ಮದ್ ಗುರು ಅಂತರ್ಗತ ಶ್ರೀ ಜಗನ್ನಾಥದಾಸ ಗುರು ಅಂತರ್ಗತ ಶ್ರೀ ರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಶ್ರೀ ಭಾರತೀ ರಮಣೋಕ್ಯ ಪ್ರಾಣ ಅಂತರ್ಗತ ಶ್ರೀ ಜಗನ್ನಾಥ ವಿಠಲಾರ್ಪಣ ವಸ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮುಂದೆ ಇನ್ನೊಂದು ಮುಂದಿನ ಶ್ಲೋಕದ ಚಿಂತನೆಯನ್ನ ನೋಡೋಣ. ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ.